Guys, fresh up ಆಗಿದ್ದಾಯಿತು.
ಸಣ್ಣ ಪಾಪ ఎండొచ్చేసాయి ಬಂಗಾರಿಗೆ ఎండొచ్చేసాయి.
Hi friends, welcome back to my YouTube channel. So ಇವತ್ತು ನೈನ್ ತರ್ಟಿ ಆಗಿದೆ, ಇನ್ನೂ ಎದ್ದಿಲ್ಲ, ಮಲಗಿರೋ ಹತ್ರನೇ ಬಿದ್ಕೊಂಡಿದ್ದೀವಿ. ಇವತ್ತು ಫುಲ್ ಡೇ ಯಾವ ಥರ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕನ್ನಿಸ್ತು. ಸೊ ಅದಕ್ಕೆ ಇವತ್ತು ಫುಲ್ ಡೇ ವ್ಲಾಗು ಮಾಡ್ತೀನಿ, ಸ್ಕಿಪ್ ಮಾಡದೆ ವೀಡಿಯೋ ಫುಲ್ ನೋಡಿ. ಹಾಗೆ ಇವಾಗ ನೈನ್ ತರ್ಟಿ ಆಗಿದ್ದಲ್ಲ, ಇವಾಗ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ತಿನ್ನಬೇಕು. ಹಾಗೆ ಸುನೀಲ್ ಬರ್ತಾರೆ ಲೆವೆನ್ ಓ ಕ್ಲಾಕ್ಗೆ. ಆವಾಗ ಸ್ನಾನ ಮಾಡಿಕೊಂಡು ಮತ್ತು ಈವ್ನಿಂಗ್ ಪೂಜೆ ಮಾಡಬೇಕು. ಬೆಳಗ್ಗೆ ಮಾಡೋಕ್ಕಾಗಲ್ವಲ್ಲ ಪಾಪುನ ಇಟ್ಕೊಂಡು. ನೋಡಿ ಎಷ್ಟು ಇದು ಮಾಡ್ತಿದ್ದಾಳೆ ಅಂತ. ಹಾಗೆ ಹಾಡ್ಕೊಳ್ತಾ ಹಾಡ್ಕೊಳ್ತಾ ಅವಳು ನಿದ್ದೆ ಮಾಡಿಬಿಟ್ಲು. ನಾನು ಹಾಗೆ ಮಲಗಿಸಿ ಟಿಫನ್ ಮಾಡ್ಕೊಳ್ಳೋಣ ಅಂತ ಮಲಗಿಸ್ತಾ ಇದ್ದೀನಿ. ಅವಳು ಎದ್ದಿದ್ರೆ ಏನು ಪಾಪ ತೊಂದರೆ ಕೊಡಲ್ಲ, ಆದರೂ ನನಗೆ ಭಯ. ಅವಳು ತಿರುಗ್ತಾ ಇರ್ತಾಳಲ್ವ, ಅದಕ್ಕೆ ಮೂಗೇನಾದರೂ ಕೆಳಗಡೆ ಕೊಟ್ಬಿಟ್ರೆ ಅಂತ ಭಯ ಅಷ್ಟೇ. ಸೊ ಹಾಗೆ ನಿದ್ದೆ ಮಾಡಿಬಿಟ್ಲು, ಮಲಗಿಸ್ಬಿಟ್ಟು ಹೋಗಿ ಟಿಫನ್ ಮಾಡಬೇಕು. ನೈಟೆಲ್ಲ ಪಾಪ ಒಂದು ಸ್ವಲ್ಪನೂ ತೊಂದರೆ ಕೊಡಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಅವಳು. ಪಾಪು ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಇವಾಗ ರಾತ್ರಿ ಮಲಗಿದ್ವಲ್ಲ, ಬಟ್ಟೆ ಎಲ್ಲ ಎತ್ಬಿಟ್ಟು ಆಮೇಲೆ ಹೋಗಿ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡ್ಕೊಂಡು ತಿಂತೀವಿ. ರೂಮಲ್ಲಿ ಮಲ್ಕೋಬೋದು, ಅಲ್ಲಿ ಜಾಗ ಸಾಕಾಗಲ್ಲ. ಪಾಪು ಎದ್ದೇಳ್ತಾ ಇರ್ತಾಳೆ, ನಾನು ಒಬ್ಬಳೇ ನೋಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಸುನೀಲ್ ನೋಡ್ಕೋಬೇಕಲ್ವ, ಅದಕ್ಕೆ ಪಾಪುನ ಇಲ್ಲಿ ಹಾಕ್ಕೊಂಡು ನೋಡ್ಕೊಂಡಿದ್ವಿ. ಸೊ ಬನ್ನಿ, ಬಟ್ಟೆ ಎಲ್ಲ ಎತ್ಬಿಟ್ಟು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡ್ತೀನಿ, ನನ್ನ ಟೈಮ್ ಆಯಿತು. ನೋಡಿ ಎಷ್ಟು ಬೆಡ್ಶೀಟ್ ಎಲ್ಲ ಹಾಕ್ಕೊಂಡು ಮಲ್ಕೊಂಡಿದ್ವಿ ಅಂತ. ಇವಾಗಿರೋ ಕ್ಲೈಮೇಟ್ಗೆ ಎಷ್ಟು ಹಾಕ್ಕೊಂಡ್ರು ಸಾಕಾಗಲ್ಲ. ಸೊ ಅದಕ್ಕೇ ಎಲ್ಲ ಹಾಕ್ಕೊಂಡು ಬೆಚ್ಚಗೆ ಮಲ್ಕೊಂಡಿದ್ವಿ. ಹಾಗೆ ಲೇಟ್ ಆಗಿಬಿಡುತ್ತೆ. ಯಾವಾಗ ಏನು ಮಾಡಿದ್ರು ಕೂಡ ಬೇಗ ಎದ್ಬಿಟ್ಟು ಮಾಡ್ಕೊಂಡು ತಿನ್ನಬೇಕು ಅಂತ ಲೇಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಬೇಗ ಎದ್ದೇಳಕ್ಕೆ ಮನಸ್ಸೇ ಬರಲ್ಲ. ಸೊ ನೈಟು ಒಂದು ಗಂಟೆ ಆಗಿಬಿಡುತ್ತೆ ಮಲ್ಕೊಳ್ಳೋಷ್ಟೊತ್ತಿಗೆ. ಪಾಪು ಏನು ಎದ್ದಿರಲ್ಲ, ನನಗೆ ನಿದ್ದೆ ಬರಲ್ಲ. ಸೊ ಅದಕ್ಕೆ ಹಂಗೆ ಲೇಟಾಗೆ ಮಲ್ಕೊಂಡು ಬೆಳಗ್ಗೆ ಹನ್ನೊಂದು ಗಂಟೆ ಹಂಗೆ ಎದ್ಬಿಟ್ಟು ಮಾಡಿಕೊಂಡು ತಿಂತೀನಿ. ಬೆಳಗ್ಗೆ ಎದ್ದು ನನಗೊಬ್ಬಳಿಗೆ ಮಾಡ್ಕೊಬೇಕು. ಸುನೀಲ್ ಕೂಡ ಬ ಲೇಟಾಗಿ ಬರ್ತಾರಲ್ವ, ಬೆಳಗ್ಗೆ ಬೇಗ ಹೋಗ್ಬಿಡ್ತಾರೆ. ಒಬ್ಬಳಿಗೆ ಮಾಡ್ಕೋಬೇಕು, ಏನು ಮಾಡಬೇಕಂತಲೇ ಗೊತ್ತಾಗಲ್ಲ. ನನಗಂತೂ ಸ್ವಲ್ಪ ಸ್ವಲ್ಪ ಮಾಡೋಕ್ಕೆ ಬರಲ್ಲ, ಅಂದರೆ ಒಬ್ರಿಗೆ ಇಬ್ಬರಿಗೆ ಅಷ್ಟು ಮಾಡೋಕ್ಕೆ ಬರಲ್ಲ. ನಾನು ಒಬ್ಳಿಗೆ ಮಾಡಿಕೊಂಡ್ರು ಇನ್ನಿಬ್ಬರು ತಿನ್ಬೋದು, ಅಷ್ಟಿರುತ್ತೆ. ಸೊ ಅದಕ್ಕೆ ನಾನು ಜಾಸ್ತಿ ಉಪ್ಮಾ ಮಾಡ್ಕೊಂಡು ತಿಂತೀನಿ, ಒಂದು ಸ್ವಲ್ಪ ಹಾಕಿ. ನೋಡಿದ್ರ ಎಷ್ಟೆಲ್ಲ ಹಾಕ್ಕೊಂಡಿದ್ದೀವಿ ಮಲ್ಕೊಳ್ಳೋದಕ್ಕೆ ಅಂತ. ರೂಮಲ್ಲಿರೋದು ಬೆಡ್ ತಗೊಂಬರೋಕ್ಕಾಗಲ್ಲ, ಸ್ವಲ್ಪ ತೂಕ ಇರುತ್ತಲ್ವ, ಅದಕ್ಕೆ ತಗೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು ಇರೋ ಬೆಡ್ಶೀಟ್ ಎಲ್ಲ ಹಾಕ್ಕೊಂಡಿದ್ವಿ. ಇವಾಗ ಕ್ಲೈಮೇಟು ಹಂಗಿದೆ ಅಲ್ಲ, ಮಳೆ ಬರ್ತಿದೆ, ತಣ್ಣಗಿರುತ್ತೆ ಗ್ರಾನೈಟು, ಅದಕ್ಕೇ ಇಷ್ಟೆಲ್ಲ ಬೆಡ್ಶೀಟ್ ಹಾಕ್ಕೊಂಡು ಬೆಚ್ಚಗೆ ಮಲ್ಕೊಂಡಿದ್ವಿ. ಸೊ ಇವಾಗ ಇದನ್ನೆಲ್ಲ ಅಲ್ಲೇ ಎತ್ತಿಟ್ಬಿಟ್ಟು ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಸಿಗ್ತೀನಿ. ಗೈಸ್, ಫ್ರೆಶ್ ಅಪ್ ಆಗಿದ್ದಾಯಿತು. ಇವಾಗ ಉಪ್ಮಾ ಮಾಡ್ಕೊಂತ ಬೇಗ ಸ್ವಲ್ಪ ಹಾಗೆ ಸ್ವಲ್ಪ ಬಿಸಿನೀರು ಒಂದು ಫ್ಲಾಸ್ಕ್ ಬೇಕು ನನಗೆ, ಫಸ್ಟ್ ನನಗೆ ನೀರು ಹಿಡ್ಕೊಳ್ಳಿ. ಗೈಸ್, ನಾನು ಊಟ ಇಲ್ದಿರಾದರೂ ಇದ್ದು ಬಿಡ್ತೀನಿ, ಆದರೆ ನೀರಿಲ್ಲ ಅಂದರೆ ಇರೋಕ್ಕೆ ಆಗಲ್ಲ. ತುಂಬ ನೀರು ಕುಡಿತೀನಿ ನಾನು. ಸೊ ಫಸ್ಟ್ ಒಂದು ಗ್ಲಾಸ್ ನೀರು ಕೊಟ್ಬಿಟ್ಟು ಆಮೇಲೆ ರೆಡಿ ಮಾಡೋಣ ನಾಷ್ಟ. ಫ್ರೆಂಡ್ಸ್, ಏನು ಗೊತ್ತಾ, ಬಾಣಂತಿಯಲ್ಲಿ ಸ್ವಲ್ಪ ಜಾಸ್ತಿ ನೀರು ಕುಡಿಬಾರ್ದು ಅಂತಾರೆ. ಬಟ್ ನೀರು ಕುಡ್ದಷ್ಟು ನಿಮಗೆ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ. ನೀವು ಬೇಕಂದರೆ ಟ್ರೈ ಮಾಡಿ ನೋಡ್ಬೋದು. ನಾನಂತೂ ಯಾವಾಗೂ ಯಾವ ಥರ ಕುಡಿತಾ ಇದ್ನೋ ಇವಾಗ ಕೂಡ ಅದೇ ಥರ ಕುಡಿತೀನಿ. ಹೊಟ್ಟೆ ಬರುತ್ತೆ ಆ ಥರ ಎಲ್ಲ ಏನೂ ಅನ್ಕೋಬಾರ್ದು. ನಮಗೆ ಮಕ್ಕಳು ಇಂಪಾರ್ಟೆಂಟ್ ಅಂದರೆ ಮಕ್ಕಳಿಗೋಸ್ಕರ ನಾವು ನೀರು ಕುಡಿಬೇಕು, ಎಲ್ಲ ತಿನ್ನಬೇಕು, ಹಾಲು ಬೇಕು ಅಂದರೆ. ಸೊ ಅವ್ರವ್ರಿಗೆ ಬಿಟ್ಟಿದ್ದದು. ನನಗೆ ಅನಿಸಿದ್ದು ಅಂದರೆ ನಮ್ಮ ಪಾಪುನೇ ಇಂಪಾರ್ಟೆಂಟ್ ಅಂತ ನಾನು ಎಲ್ಲ ತಿಂತೀನಿ ಪಾಪುಗೋಸ್ಕರ, ಅಂದರೆ ಮಿಲ್ಕ್ ಬೇಕಲ್ವ, ಅದಕ್ಕೇ. ಗೈಸ್, ಸ್ವಲ್ಪನೇ ಮಾಡ್ಕೋತೀನಿ ನಾನು ಒಬ್ಳಿಗೋಸ್ಕರ ಅಲ್ವಾ, ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಎರಡು ಒಂದು ಮೆಣಸಿನ್ಕಾಯಿ ಹಾಕಿ, ಅರ್ಧ ಟೊಮೊಟೊ ಹಾಕಿ ಉಪ್ಪಿಟ್ಟು ಮಾಡ್ಕೋತಾ ಇರೋದು ಸಿಂಪಲ್ಲಾಗಿ. ಈಸಿಯಾಗಿ ಮಾಡ್ಕೋಬೋದು. ಯಾರೆಲ್ಲ ಮಾಡಬೇಕು ಅಂತ ಇದ್ದೀರಾ ಉಪ್ಪಿಟ್ಟು ಸಿಂಪಲ್ಲಾಗಿ, ನನ್ನ ಯೂಟ್ಯೂಬ್ ಚಾನಲಲ್ಲೇ ಇದೆ, ಹೋಗಿ ನೋಡಿ ಮಾಡ್ಕೋಬೋದು. ಇವಾಗ ಫಸ್ಟ್ ಥರ ಎಲ್ಲ ಕುಕ್ಕಿಂಗ್ ವೀಡಿಯೋಸ್ ಮಾಡೋಕ್ಕಾಗಲ್ಲ, ಪಾಪು ಇರುತ್ತೆ ಅಲ್ವಾ, ಅದಕ್ಕೆ ತುಂಬ ಪೇಷನ್ಸ್ ಇರಬೇಕು, ಇಲ್ಲೇ ಇರಬೇಕು, ಅದನ್ನ ನೋಡಿಕೊಂಡೇ ಮಾಡಬೇಕಾಗಿತ್ತಲ್ಲ ವೀಡಿಯೋಸು. ಇವಾಗ ಪಾಪು ಎದ್ದರೆ ಹೋಗಿ ನೋಡಬೇಕು, ಇಲ್ಲಿ ಮಾಡೋಕ್ಕಾಗಲ್ಲ ಅಲ್ಲಿ ಮಾಡೋಕ್ಕಾಗಲ್ಲ. ಸೊ ಕುಕ್ಕಿಂಗ್ ವೀಡಿಯೋಸ್ ತುಂಬ ಕಷ್ಟ ಇದೆ ಮಾಡೋದು. ಪಾಪು ಸ್ವಲ್ಪ ದೊಡ್ಡದಾದ್ಮೇಲೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಗೈಸ್, ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಡೈಲಿ ವೀಡಿಯೋಸ್ ಬರುತ್ತೆ ಇನ್ಮೇಲೆ, ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೇ ಇರೋರು ಮಾಡ್ಕೊಳ್ಳಿ, ಮಾಡಿರೋರು ಇದೇ ಥರ ಸಪೋರ್ಟ್ ಮಾಡಿ.
ಗೈಸ್, ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಪ್ರೆಗ್ನೆನ್ಸಿ ಜರ್ನಿನ ಶೇರ್ ಮಾಡಿ ಸಾರಿ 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 ಪ್ರೆಗ್ನೆನ್ಸಿ ಜರ್ನಿ ಅಲ್ಲ, ಡೆಲಿವರಿ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಯಾವ ಥರ ಎಲ್ಲ ಇತ್ತು, ತುಂಬಾ ಕಷ್ಟಕರವಾಗಿತ್ತು. ಅಂದರೆ ಮನೆಯವ್ರಿಗೆಲ್ಲರಿಗೂ ಅಷ್ಟೇ, ಏನಾಯಿತು ಏನೆಲ್ಲ ಆಯಿತು, ಪಾಪು ಕೂಡ ಏನಾಯಿತು, ಮತ್ತು ಫಿಫ್ಟೀನ್ ಡೇಸ್ ಆದಮೇಲೆ ನಾವು ಮನೆಗೆ ಬಂದಿದ್ದು ಯಾಕೆ ಏನು ಅಂತ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಈ ಥರ ಮಾತ್ರ ಯಾರಿಗೂ ಆಗಬಾರ್ದು ನನಗಾಗಿರೋ ಥರ. ಸೊ ನನ್ನ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವೆಯ್ಟ್ ಮಾಡ್ತಾಯಿರಿ ಆ ವ್ಲಾಗ್ಗೆ, ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ನೆಕ್ಸ್ಟು ಪ್ರೆಗ್ನೆಂಟ್ ಆಗ್ತೀರಲ್ವ, ಅವರು ತುಂಬ ಯೂಸ್ಫುಲ್ ಅನಿಸುತ್ತೆ. ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನಿಮಗೂ ಕೂಡ ಸ್ವಲ್ಪ ಯೂಸ್ ಆಗುತ್ತೆ ಅಲ್ವಾ ನಾನು ಹೇಳೋದು. ಅದು ನೋಡಿ, ಅಷ್ಟು ಬೇಗ ಇವಳು ನಿದ್ದೆ ಆಗೋಯ್ತು. ಎರಡೆರಡು ನಿಮಿಷ ಅಷ್ಟೇ ಇವಳು ನಿದ್ದೆ. ನಿದ್ದೆ ಆಗೋಯ್ತಾ ನಿಂದು ಬಂಗಾರಿದು? ನಿದ್ದೆ ಆಗೋಯ್ತಾ? ಆಗೋಯ್ತಾ ನಿದ್ದೆ? ಅಷ್ಟೇ ನಾನು ನಿದ್ದೆ ಮಾಡೋದು ನೀನು? ಇವಾಗ ಅಲ್ಲಿ ನೋಡಿದ್ರೆ ಉಪ್ಮಾ ರೆಡಿ ಆಗ್ತಾ ಇದೆ. ಆಡ್ಕೊಂಡಿರ್ತಾಳೆ ಇವಳು, ಎತ್ಕೊಬಂದು ತಿನ್ಬೇಕಷ್ಟೇ. ಪಚ್ಚ ಬಂಗಾರು, ಪಚ್ಚ ಬಂಗಾರು. ನೋಡಿ, ಉಪ್ಮಾ ರೆಡಿ ಆಗಿದೆ, ತಿನ್ನಬೇಕು. ಬಿಸಿ ಬಿಸಿ ಉಪ್ಮಾ. ಹಾಗೆ ಪಾಪು ಕೂಡ ಎದ್ದಿದ್ದಾಳಲ್ವ, ಆಡಿಸ್ಕೊಂಡು ಹಾಗೆ ತಿಂತೀನಿ. ತಿಂದ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡೋಣ ಮನೇನ. ಅಂದರೆ ಸ್ವಲ್ಪನೇ ಪಾತ್ರೆ ಇದೆ, ರಾತ್ರಿ ಎಲ್ಲ ತೊಳೆದ್ಬಿಟ್ಟಿದ್ದಾರೆ. ತೊಳೆದ್ಬಿಟ್ಟು ಬಿಸಿನೀರು ಇಟ್ಕೊಂಡು ತೊಳೆದ್ಬಿಟ್ಟು ಹಾಗೆ ಮನೆ ಗುಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಮಾಡ್ಕೋತೀನಿ, ಇಲ್ಲಾಂದರೆ ಸುನೀಲ್ ಬಂದು ಮಾಡ್ಕೊಡ್ತಾರೆ. ಟ್ರೈ ಮಾಡೋಣ. ಪಾಪ ಅವರು ಕೆಲ್ಸಕ್ಕೆ ಹೋಗಿರ್ತಾರಲ್ವ, ನಾನು ಪಾಪು ಹತ್ತಿಲ್ಲ ಅಂದರೆ ಮಾಡ್ಕೋತೀನಿ, ಇಲ್ಲ ಅಂದರೆ ಇಲ್ಲ. Hi baby, hi baby, hi. ಏನ್ ಮಾಡ್ತಾ ಇರೋದು ನೀನು? ಏನ್ ಮಾಡ್ತಾ ಇರೋದು ನೀನು? ಏನದು? ಓನ್ ಬಂಗಾರಿ, ಏನ್ ಹೇಳ್ತಾ ಇರೋದು ನೀನು? ಏ ಏಯ್ ನೋಡಿ, ತಿಂತಾ ಇದ್ದೀನಿ. ಪಾಪುನ ನೋಡಿ ಆ ಥರ ಹಾಕ್ಬಿಟ್ಟು, ಅಂದರೆ ಅಲ್ಲಿ ಮಲಗಿಸ್ಬಿಟ್ಟು ನಾನು ಎಲ್ಲ ಕೆಲಸ ಮಾಡ್ಕೊಳ್ಳೋದು. ಮೇಲೆ ಜಾಸ್ತಿ ಹಾಕಲ್ಲ, ಕೆಳಗಡೆ ಮಲಗಿಸ್ಬಿಟ್ಟು ಆ ಕಡೆ ಈ ಕಡೆ ದಿಂಬಿಟ್ಬಿಟ್ಟು ನಾನು ಕೆಲಸ ಮಾಡ್ಕೋತೀನಿ. ಹಾಡ್ಕೊಂಡಿರ್ತಾಳೆ ಅವಳು. ಎಲ್ಲರೂ ಹೇಳ್ತಾರೆ ತಿನ್ನೋಕ್ಕೂ ಬಿಡಲ್ಲ ಅಂದರೆ ತಿನ್ನೋ ಟೈಮಲ್ಲಿ ಮಕ್ಕಳು ಅಳ್ತಾರೆ ಅಂತ. ನಿಜವಾಗ್ಲೂ ನಮ್ಮ ಪಾಪು ತಿನ್ನೋವಾಗ ಕೂಡ ಅಳಲ್ಲ. ನೋಡಿ, ಈ ಥರ ತಿನ್ಕೊಂಡು ಅವಳನ್ನ ಮಾತಾಡಿಕೊಂಡೆ ನಾನು ಅವಳನ್ನ ಆಟಾಡಿಸ್ಕೊಂಡು ಇದ್ಬಿಡ್ತೀನಿ. ಕಿಚನಲ್ಲಿ ಕೂಡ ಕೆಲಸ ಮಾಡೋವಾಗೂ ಅಷ್ಟೇ, ಹಾಲಲ್ಲಿ ಮಲಗಿಸಿರ್ತೀನಲ್ವ, ಹೋಗಿ ಕಿಚನಲ್ಲಿ ಮಾಡೋದು, ಬಂದು ಮಾತಾಡಿಸ್ಕೊಂಡಿದ್ರೆ ನಕ್ಕೊಂಡು ನನ್ನ ನೋಡಿಕೊಂಡೆ ಅವಳು ಟೈಮ್ ಪಾಸ್ ಮಾಡಿಬಿಡ್ತಾಳೆ. ನೋಡಿ, ಹೊರಗಡೆ ಎತ್ಕೊಂಡು ಹೋದರೆ ಅಂತೂ ಅವಳಿಗೆ ತುಂಬಾ ಖುಷಿ, ಹೋಗಿದ ತಕ್ಷಣ ನಗೀತಾ ಇರ್ತಾಳೆ. ಆ ಮನೆ ಮುಂದೆ ಆ ಪಾಟಲ್ಲಿರೋ ಗಿಡಗಳನ್ನ ತೋರಿಸಿದ್ರೆ ಸಾಕು, ಅವಳಿಗೆ ನಗು ಬಂದ್ಬಿಡುತ್ತೆ. ಸ್ವಲ್ಪ ಹೊತ್ತು ತಿನ್ನಲ್ಲ, ಅದಕ್ಕೆ ಎತ್ಕೊಂಡು ಸ್ವಲ್ಪ ವಾಕ್ ಮಾಡ್ತಿದ್ದೆ ಹೊರಗಡೆ ಹೋಗ್ಬಿಟ್ಟು. ವಾಕ್ ಮಾಡಿ ಅವಳನ್ನ ನಗಿಸ್ಕೊಂಡು ಹಾಡಿಸ್ಕೊಂಡು ಇದ್ದೆ. ನಾನು ಆ ಪಾಟ್ ಹತ್ರ ಮೊಬೈಲ್ ಇಟ್ಟಿದ್ದೆ, ಅವಳೇ ಕಾಣಿಸ್ತಿದ್ದಾಳೆ ಅಲ್ವಾ, ಅದಕ್ಕೆ ಅವಳು ಏನದು ನಾನೇ ಕಾಣಿಸ್ತಿದ್ದೀನಿ ಅಥವಾ ಏನೋ ಕಾಣಿಸ್ತಿದೆ ಅಂತ ನೋಡ್ತಾ ಇದ್ಲು. ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ಅಂತ. ಪಾಪು ಜೊತೆ ಹಾಡ್ಕೊಂಡಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅವಳು ನಗಿಯೋದಿರ್ಬೋದು, ಅದನ್ನೆಲ್ಲ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಗೈಸ್, ಏನೂ ಮಾಡಿಲ್ಲ ನನ್ನ ಕೆಲಸ, ಜಸ್ಟ್ ಅಲ್ಲಿ ಎಲ್ಲ ಬಟ್ಟೆ ಅದು ಇದಿತ್ತಲ್ವ ಎಲ್ಲ ಎತ್ತಿಟ್ಟಿದ್ದೀನಿ ಅಷ್ಟೇ. ಪಾತ್ರೆ ಸುನಿಲ್ ಬಂದು ತೊಳಿತೀನಿ ಅಂದ, ತೊಳಿಬೇಡ ಅಂತ ಹೇಳ್ದೆ, ಅದಕ್ಕೆ ತೊಳೆದಿಲ್ಲ, ಬಂದು ತೊಳ್ಕೊಡ್ತಾರೆ. ಬರ್ತಾ ಇದ್ದಾರಂತೆ ಇವಾಗ. ಹನ್ನೊ ಹನ್ನೆರಡು ಮುಕ್ಕಾಲಾಗಿದೆ ಟೈಮು. ಸೊ ನಾನು ಪಾಪು ಜೊತೆ ಆಡ್ಕೊಂಡಿದ್ದೀನಿ, ಬಂದು ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಲಂಚ್ಗೆ ಏನಾದರೂ ಮಾಡಬೇಕು. ಪಾಪುನ ಎತ್ಕೋತಾರಲ್ಲ, ಬಂದ್ಬಿಟ್ಟು ಆಡಿಸ್ಕೊಂಡಿರ್ತಾರೆ. ನಾನೇನಾದರೂ ಮಾಡ್ತೀನಿ, ಏನು ಮಾಡಬೇಕಂತ ಕೇಳಿಬಿಟ್ಟು ಆಮೇಲೆ ಮಾಡ್ತೀನಿ. ಬಂಗಾರು ಬಾಯ್ ಹೇಳು, ಬಾಯ್ ಬಾಯ್. ಓಕೆ ಗೈಸ್, ಸುನಿಲ್ ಬಂದಮೇಲೆ ಸಿಗ್ತೀನಿ. ಹಾಗೆ ಟೈಮ್ ಬಂದು ಲೆವೆನ್ ತರ್ಟಿ ಆಗಿತ್ತು. ಇವಾಗ ಸುನಿಲ್ ಕೂಡ ಬರ್ತಾ ಇದ್ದರು. ಹಾಗೆ ಪಾಪುನ ಮಲಗಿಸಿ ಆಟ ಆಡಿಸ್ತಾ ಇದ್ದೆ ಮಾತಾಡಿಕೊಂಡು, ಹಾಗೆ ಆಡಿಸ್ತಾ ಇದ್ದೆ. ಅವರಪ್ಪ ಕೂಡ ಬಂದರು. ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ತಗೋಬಾ ಅಂತೇಳಿದ್ದೆ, ಅದು ತಿಂದರೆ ಹಾಲು ಜಾಸ್ತಿ ಆಗುತ್ತೆ. ಹಾಗೆ ತಿನ್ನಬೇಕು, ವಾರಕ್ಕೆ ಒಂದು ಎರಡು ಸರಿ ಆದರೂ ಸಬ್ಬಕ್ಕಿ ಸೊಪ್ಪನ್ನ ತಿಂದರೆ ಹಾಲು ಜಾಸ್ತಿ ಆಗುತ್ತೆ ಮತ್ತು ಒಳ್ಳೇದು ಕೂಡ. ಹಾಗೆ ಈರುಳ್ಳಿ ಹಾಲು ಎಲ್ಲ ತಗೊಬಂದರು. ಈಗ ನೋಡಿ ಪಾಪುನ ಅವರಪ್ಪ ಆಡಿಸ್ಕೊಂಡಿರ್ತಾರೆ. ಇವಾಗ ನಾನು ಏನು ಬೇಕಾದರೂ ಕೆಲಸ ಮಾಡ್ಕೋಬೋದು, ಬಟ್ ಅವರು ಕೂಡ ಪಾಪ ಸಪೋರ್ಟ್ ಮಾಡ್ತಾರೆ ಕೆಲಸದಿಂದ ಹೋಗಿ ಬಂದು. ನೋಡಿ ಪಾಪುನ ಆಡಿಸ್ಕೊಂಡು ಇವಾಗ ಪಾಪ ರೆಸ್ಟ್ ಕೂಡ ಮಾಡಿಲ್ಲ, ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಒನ್ ಟೂ ಮಿನಿಟ್ಸು ಹಾಗೆ ಮನೆ ಒರೆಸ್ಕೊಟ್ರು. ಪಾತ್ರೆ ತೊಳಿಬೇಡ ನಾನೇ ತೊಳಿತೀನಿ ಅಂದರು. ಪಾಪ ನನಗೆ ಬೇಜಾರಾಯಿತು. ಒಂದು ಸ್ವಲ್ಪನೇ ಪಾತ್ರೆ ಇದ್ದಿದ್ದರಿಂದ ನಾನೇ ಒಂದೆರಡು ಪಾತ್ರೆನ ತೊಳೆದ್ಬಿಟ್ಟೆ, ನೀನು ಮನೆ ಒರೆಸ್ಕೊಡು ಅಂತ ಹೇಳಿದೆ ಸುಮ್ಮನೆ. ಪಾಪ ಮನೆ ಒರೆಸ್ಕೊಟ್ರು. ಹಾಗೆ ಮಗುಗೆ ಮಸಾಜ್ ಮಾಡಿ ಮಲಗಿಸಿದ್ದೀನಿ. ಅವರಪ್ಪ ಆಡಿಸ್ಕೊಂಡಿದ್ದಾರೆ. ಬೇಗ ಸ್ನಾನ ಮಾಡಿಬಿಡೋಣ, ಹಾಗೆ ನೀನು ರೆಸ್ಟ್ ಮಾಡ್ಬೋದು, ಇಲ್ಲ ಅಂದರೆ ಸ್ನಾನ ಮಾಡಿಸ್ಬೇಕು ಅಂತ ಒಂದು ಇದರಲ್ಲೇ ನಿದ್ದೆ ಮಾಡೋಕ್ಕೆ ಕೂಡ ಆಗಲ್ಲ ಅಂದ್ಬಿಟ್ಟು ಹಾಗೆ ಮಸಾಜ್ ಮಾಡಿ ಮಲಗಿಸಿದ್ದೀನಿ.
సన్నీళ్ళు సన్నీళ్ళు పోస్తుంది పో బంగారానికి. ఏయ్ పాపా, ఇక్కడ చూడే పాపా. అత చూడు మమ్మీ సన్నీళ్ళు పోసకపోతుందంట పో.
ಇವಾಗ ಸ್ನಾನ ಮಾಡ್ಸೋಕ್ಕೆ ಹೋಗಬೇಕು.
సన్నీళ్ళు నీకు ఉడికినీళ్ళు పోసేయాలంట. సన్నీళ్ళు సన్నీళ్ళు.
ಯಾವಾಗೂ ಅಷ್ಟೇ ಟೂ ತರ್ಟಿ ಹಂಗೆ ತ್ರೀ ಓ ಕ್ಲಾಕ್ ಹಂಗೆ ಸ್ನಾನ ಮಾಡಿಸ್ಬಿಡ್ತೀವಿ. ಇವತ್ತು ತಲೆಗೆ ಸ್ನಾನ ಮಾಡಿಸ್ಬೇಕಿತ್ತು. ಅವರಪ್ಪ ನಾನು ತಲೆಗೆ ಸ್ನಾನ ಮಾಡಿಸಿ ನೋಡಿ ಅವರಪ್ಪ ತಲೆ ಒಣಗಿಸ್ತಾ ಇದ್ದಾರೆ. ಹೊರಗಡೆ ಬಿಸಿಲಿತ್ತು, ಅದಕ್ಕೆ ನೆಗಡಿ ಆಗುತ್ತೆ ಅಂದ್ಬಿಟ್ಟು ನೀಟಾಗಿ ಬಿಸಿಲಿಗೆ ಹೋಗಿ ಅವರಪ್ಪ ತಲೆ ಎಲ್ಲ ಒರೆಸಿ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡಿಸ್ಕೊಂಡಿದ್ದಾಳೆ. ಈ ಥರ ಅಪ್ಪನ ಪಡೆಯೋಕ್ಕೆ ಅವಳೇ ಪುಣ್ಯವಂತೆ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅವರಪ್ಪ ಮುದ್ದು ಮಾಡ್ಕೊಂಡು ತಲೆ ಒಣಗಿಸ್ತಾ ಇದ್ರು ಅಂತ. ಹಾಗೆ ಇದೆಲ್ಲ ಎಷ್ಟು ಮೆಮೊರೀಸ್ ಕಲೆಕ್ಟ್ ಮಾಡುತ್ತೆ ಅಂದರೆ ಯೂಟ್ಯೂಬು. ನಾನು ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ನಮ್ಮ ಪಾಪುಗೆ ಫ್ಯೂಚರಲ್ಲಿ ಕೂಡ ನೋಡ್ಕೋಬೋದು, ಅವಳು ಯಾವ ಥರ ಇದ್ಲು, ಯಾವ ಥರ ಬೆಳೆದ್ಲು ಅಂತ. ನಿಜವಾಗ್ಲೂ ಇದ್ರ ಬಗ್ಗೆ ನಂಗೆ ತುಂಬಾ ಖುಷಿ ಇದೆ ಯೂಟ್ಯೂಬ್ ಮಾಡ್ತಿರೋದು.
ಗೈಸ್, ಮಧ್ಯಾಹ್ನ ಲಂಚ್ ಕೂಡ ಆಯಿತು. ನನಗೆ ಟೈಮ್ ಆಗಿಬಿಟ್ಟಿತ್ತು, ಯಾವುದೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಅರ್ಜೆಂಟ್ಗೆ ಅನ್ನ ಟೊಮೆಟೊ ಗೊಜ್ಜು ಮಾಡಿ ತಿಂದ್ವಿ. ಪಾಪುಗೆ ತಲೆಗೆ ಸ್ನಾನ ಮಾಡಿಸಿದ್ವಿ. ಸುನಿಲ್ ಕೂಡ ತಿಂದ್ಬಿಟ್ಟು ಅವ್ರ ಡ್ಯೂಟಿಗೆ ಹೋದರು. ಹಾಗೆ ನಾನು ಇವಾಗ ಪೂಜೆ ಮಾಡಬೇಕು. ಪಾಪುನ ಮಲಗಿಸ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಆಡ್ಕೊಂಡಿರ್ತಾಳೆ, ಕೆಳಗಡೆ ಹಾಕಿ ಪೂಜೆ ಮಾಡಬೇಕು. ಟೈಮ್ ಬಂದು ಇವಾಗ ಐದು ನಲವತ್ತೆಂಟು, ಐದು ಮುಕ್ಕಾಲಾಗಿದೆ. ಹಾಗೆ ಸಿಕ್ಸ್ ಓ ಕ್ಲಾಕ್ಗೆ ಪೂಜೆ ಮಾಡಿ ಮುಗಿಸ್ದೆ. ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ನೆಕ್ಸ್ಟು ಕಾಫಿ ಟೀ ಮಾಡಿಕೊಂಡು ಡಿನ್ನರ್ಗೆ ಅನ್ನ ರಸಂ ಮಾಡ್ಕೊಂಡು ತಿಂದ್ವಿ. ಆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.